ಇಡೀ ರಾಣೆಬೆನ್ನೂರು ತಾಲೂಕಿನ ಜನತೆ ಹೆಮ್ಮೆ ಪಡುವಂತಹ ದೇಶ ಪ್ರೇಮದ ಪ್ರತೀಕವಾಗಿರುವಂತಹ ಭಾರತೀಯ ಸೇನೆಯ ವಾರ್ ಟ್ಯಾಂಕ್, ಕನ್ನಡದಲ್ಲಿ ಫಿರಂಗಿ ರಥ ಅಥವಾ ಯುದ್ಧ ಟ್ಯಾಂಕ್ ಅಂತ, ಅದು ರಾಣೆಬೆನ್ನೂರಿನ ತಹಸೀಲ್ದಾರ್ ಕಚೇರಿಯ ಮುಂಭಾಗ ಸ್ಥಾಪಿಸಲ್ಪಟ್ಟಿದೆ. 1971ರ ಇಂಡಿಯಾ ಪಾಕಿಸ್ತಾನ ಯುದ್ಧದಲ್ಲಿ ಪಾಕಿಸ್ತಾನವನ್ನ ಭಾರತ ನಿರ್ದಾಕ್ಷಿಣ್ಯವಾಗಿ ಸೋಲಿಸಿ ಪಾಕಿಸ್ತಾನವನ್ನ ಎರಡು ತುಂಡುಗಳನ್ನಾಗಿ ಮಾಡಿತ್ತು. ಈ ಯುದ್ಧದಲ್ಲಿ ಪಾಕಿಸ್ತಾನ ಸೋತು ಇಬ್ಬಾಗವಾಗಿ ಬಾಂಗ್ಲಾದೇಶ ಎಂಬ ಹೊಸ ದೇಶ ಉದಯವಾಯಿತು. ಜೊತೆಗೆ ಈ ಯುದ್ಧದಲ್ಲಿ ಪಾಕಿಸ್ತಾನದ 93,000 ಜನ ಸೈನಿಕರು ಅಕ್ಷರಶಃ ಮಂಡಿ ಊರಿ ಭಾರತಕ್ಕೆ ಶರಣಾಗಿದ್ದರು. ಭಾರತೀಯ ಸೇನೆ ತನ್ನ ಪರಾಕ್ರಮವನ್ನು ಮೆರೆದು ಪಾಕಿಸ್ತಾನದ ಸೇನೆಯನ್ನು ಸೋಲಿಸಲು ಸಹಕಾರಿಯಾದ 1971ರ ಯುದ್ಧ ಟ್ಯಾಂಕ್ ಈಗ ರಾಣೆಬೆನ್ನೂರಿನಲ್ಲಿ ಸಾರ್ವಜನಿಕರ ದರ್ಶನಕ್ಕಾಗಿ ಸ್ಥಾಪನೆಯಾಗಿದ್ದು ಒಂದು ರೋಮಾಂಚನಕಾರಿ ಸಂಗತಿ. ರಾಣೆಬೆನ್ನೂರಿನ ಶಾಸಕರಾದ ಪ್ರಕಾಶ್ ಕೋಳಿವಾಡ್ ಅವರ ವಿಶೇಷ ದೃಷ್ಟಿಕೋನದ ಪ್ರತಿಫಲವಾಗಿ ದೂರದೃಷ್ಟಿಯ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಈ ಯುದ್ಧ ಟ್ಯಾಂಕ್ ನಮ್ಮ ತಾಲೂಕಿನ ಜನತೆಗೆ ಪರಿಚಯಿಸಿದ್ದಾರೆ. ಈ ಮೂಲಕ ದೇಶ ಪ್ರೇಮದ ಪ್ರತೀಕವಾಗಿರುವ ಸ್ವಾತಂತ್ರ್ಯ ದಿನಾಚರಣೆಯನ್ನ ಮತ್ತಷ್ಟು ಮೆರುಗುಗೊಳಿಸಿದ್ದಾರೆ. ಈ ಯುದ್ಧ ಟ್ಯಾಂಕ್ ಕೇವಲ ಯುದ್ಧ ಟ್ಯಾಂಕ್ ಅಲ್ಲ. 1971ರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತೀಯ ಸೇನೆಯ ಸುಮಾರು 2500 ಜನ ಸೈನಿಕರು ತಮ್ಮ ಪ್ರಾಣವನ್ನ ದೇಶಕ್ಕಾಗಿ ಅರ್ಪಣೆ ಮಾಡಿದ್ದಾರೆ. ಅನೇಕರು ಗಾಯಾಳುಗಳಾಗಿ ಕೈ, ಕಾಲು, ದೇಹದ ಅಂಗಾಂಗಗಳನ್ನ ದೇಶಕ್ಕಾಗಿ ಸಮರ್ಪಿಸಿದ್ದಾರೆ. ಆ ಎಲ್ಲ ಸೈನಿಕರ ತ್ಯಾಗ, ಬಲಿದಾನ, ಸಾವು ನೋವಿನ ಸಂಕೇತವಾಗಿ ಈ ಯುದ್ಧ ಟ್ಯಾಂಕ್ ರಾಣೆಬೆನ್ನೂರಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅನೇಕ ದಿನಗಳ ಕಾಲ ಶ್ರಮಪಟ್ಟು ಈ ಯುದ್ಧ ಟ್ಯಾಂಕ್ ಅನ್ನ ರಾಣೆಬೆನ್ನೂರಿಗೆ ತರಲು ಯಶಸ್ವಿಯಾದಂತಹ ನಮ್ಮ ಶಾಸಕರಾದ ಪ್ರಕಾಶ್ ಕೋಳಿವಾಡ್ ಅವರಿಗೆ ಒಂದು ವಿಶೇಷ ಧನ್ಯವಾದಗಳನ್ನ ಈ ಮೂಲಕ ಅರ್ಪಣೆ ಮಾಡುತ್ತಿದ್ದೇನೆ. ನಮ್ಮೆಲ್ಲರ ಹೆಮ್ಮೆಯ ರಾಷ್ಟ್ರ ಹಬ್ಬ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇಂದು ರಾಣೆಬೆನ್ನೂರಿನ ತಹಸೀಲ್ದಾರ್ ಕಚೇರಿಯ ಮುಂಭಾಗ ಪ್ರತಿಷ್ಠಾಪನೆಯಾದಂತಹ ಯುದ್ಧ ಟ್ಯಾಂಕ್ ವಿಶೇಷ ರೀತಿಯಲ್ಲಿ ದೇಶ ಪ್ರೇಮವನ್ನ ಪ್ರೇರೇಪಿಸುವ ಕಾರ್ಯವೇ ಎನ್ನಬಹುದು.